ಹೆಂಗಪ್ಪ ಅಣ್ಣ ಇವು? 10 ರೂಪಾಯಿ ಒಂದ? ಅಯ್ಯ ಬೇಸ್ ಬಿಡ, 10 ರೂಪಾಯಿ ಒಂದ. ಮನೆ 20 ರೂಪಾಯಿ ಒಂದ್ ಕೊಟ್ರ. ಇವು 60 ರೂಪಾಯಿ ಒಂದಪ್ಪ. ಅಯ್ಯೋ ಜಾತ್ರೆ ತುಟ್ಟಿ ಮಾಡಿಲ್ಲ ಬಿಡು, ನೀ ಸಸ್ತಾ ಮಾಡಿದಿ. ಅಲ್ಲಿ ಮನೆ 100 ರೂಪಾಯಿ ಕೊಟ್ಟಿದ್ರು.
ಹಾ, ಎಷ್ಟು?
ಅಯ್ಯ ನೀ ಅಂತ ಕೆವ್ ನೀನು ತುಟ್ಟಿ ಇವು. ಮನೆ ಜಾತ್ರೆ 100 ರೂಪಾಯಿ ಒಂದ್ ಐದು 60 ರೂಪಾಯಿ ಅಂತ ಬೇಸಿ.
ಚಲೋ.
ಹಾ ಅಯ್ಯವ್ವ. ಹೆಂಗ್ ಮಾಡುದು ಇವನ್ನ? ಯಾರ ಯಪ್ಪನಿ ಅತ್ತ ಸರ್ದ್ ನಿಂದ್ರು. ಬೇಡ ಬೇಡ ಬೇಡ, ನಮಗ ಬೇಡ ಬೇಡ.
ಹೆಂಗಂದಿ? 10 ರೂಪಾಯಿ ರೀಲ್ಸ್ ಮಾಡತ್ತೆ ಆಮೇಲೆ.
ನೋಡ್ತೀಯಪ್ಪ ನನ್ನ ಅಂಗಡಿ ಮುಂದ ನೋಡ್ತೀವಿ, ಸಸ್ತಾ ಸಿಕ್ಕ್ರ ತಗೋತೀವಿ. ಮತ್ತ ಅಲ್ಲಿ ಸಸ್ತಾ ಸಿಕ್ ನಿನ್ನ ಅಂಗಡಿಗೆ ಬರ್ತೀವ. ಹಾ ಯಪ್ಪ, ನೀ ತುಡುಗ್ ಗಿಡುಗ್ ಮಾಡಿ ಅಪ್ಪ. ಯಪ್ಪ ನಮ್ ಮರದಿ ಕಾದಿ. ಹಾ ತುಡುಗ್ ಮಾಡ್ತಾರಪ್ಪ ಜಾತ್ರೆ ಮೇಲೆ, ಹುಷಾರ್ ನೋಡು. ತುಡುಗ್ ಮಾಡೋ ಮಂದಿ ಬಾಳ ಅದ. ಹಾ
ಹೆಂಗಂತ ಮಮ್ಮಿ?
ಇವ 60 ರೂಪಾಯಿ ಒಂದಪ್ಪ, 50 ಮಾಡಿ ಕೊಡ್ತಾನಂತ.
ಇವ ಇದ್ರ ಮ್ಯಾಲ ನೊಣ ಕೂತಾವಲ್ಲ, ಬ್ಯಾರೆ ಕಟ್ ಮಾಡಿಸ್ಕೊ. ಬ್ಯಾಡಲ್ಲ ಇವು.
ನನಗ್ ಇದನ್ ಕೊಡಪ್ಪಿ, ನನಗ್ ಇದನ್ ಕೊಡು. ಕಮ್ಮಿ ಮಾಡಿ ಇಲ್ಲಪ್ಪ.
ಕಮ್ಮಿ ಏನ್ರಿ?
ಇದಕ್ಕ ಒಂದ್ ಉಪ್ಪು ಹಾಕ್ಯಪ್ಪ.
ಯಾರು ಕೊಟ್ಟಿಲ್ಲ?
ನೀವಂತ ತಗೋ.
ಯಾರು ಕೊಟ್ಟಿಲ್ಲ?
ಯಾಕ? ತಂಪಕ್ಕ ತಗೋ.
ನಾಷ್ಟ ಏನಿಲ್ಲ.
ತಗೋ ಅಂದಿ ತಂಪ ಹೊಟ್ಟೆ ತಂಪಕ್ಕ.
ಮತ್ತೆ ಯಾರಿಗೆ?
ಮತ್ತೆ ಯಾರಿಗಿಲ್ಲಪ್ಪ, ಎಣಸ್ ನೋಡಿ ಈಗ. ಏನ ಹೆಂಗ್ ಸಪ್ಪಗದ ಅಪ್ಪ? ಹಾ ಏಯಪ್ಪ ಚಲೋ ನೋಡಿ ಕೊಯ್ಬೇಕಿಲ್ರಿ. ರೊಕ್ಕ ತಗೋತಿ 10 10 ರೂಪಾಯಿ. ಅಲ್ಲ 5 ರೂಪಾಯಿ ತಗೋ ಅಂದ್ರ ಅಲ್ಲಿ ಅಂತೀವಿ, 10 ರೂಪಾಯಿ ಅಂತೀವಿ, ಇಂತ ಕೊಟ್ಟಿವಿ. ಒಂದ್ ಸ್ವಲ್ಪ ರುಚಿ ಇಲ್ಲ, ಸ್ವಲ್ಪ ಸದಿ ಅದಾವ. ರೊಕ್ಕನ ಕೊಡ್ಬೇಡ್ರಿ ಇವಂಗ, 50 ರೂಪಾಯಿ ಕೊಡು. ಬರೇ ಬರೇ 50 ರೂಪಾಯಿ ಕೊಡು. ಸಪ್ಪಗದಪ್ಪ, ಒಂದ್ ಜರ ರುಚಿ ಇಲ್ಲ. ಅದ್ರ ಬಿಸಿ ಬಿಸಿ ಸುಡ್ತಾವ್ ಹೊಟ್ಯಾಗ. ಅಂದ್ರ ತಣ್ಣಗ್ ಹಾಕದ ಅಂತ ನಾ ಮಾಡಿದ್ರ ಇವ್ರು ಸುಡ್ತದ ಹೊಟ್ಟೆ, ಕಾವ್ ಕಾವ್ ಹಾಕದ.
ಚಲೋ ಮಾಡ್ತೀಯಪ್ಪ, ನಮ್ಮನೇನು ಕಿವ್ಯಾಗ ಹಾಕೊಳಲ್ಲ ನೀನು. ರೊಕ್ಕ ಕೊಡ್ಬೇಡ ಇವಂಗ. ಯಾಕಮ್ಮ ರೊಕ್ಕ ಕೊಡ್ಬೇಡ.
ರೊಕ್ಕ ಕೊಡ್ಬೇಡ್ರಿ.
ಇನ್ನ ತಂದಿಟ್ಟಿ ಸುಡ್ತಾವ.
ಹೌದು ಹೌದು, ಬಾರಿ ಐತಿವ.
ನಾವ್ ಬರೋದಕ್ಕ ತೇರ್ ತಾಗಿತ್ತು, ಮತ್ ಹೊಳ್ಳಿ ಜಾಗ ಬಂದಿ ಬಂದ್ರಿ ನೀವು.
ನಾವ್ ಓಡಿದ್ರಿ ಒಂದಿಗೆ
ಹಾ, ಶಾಣೆ ಬಿಡಪ್ಪ ನೀನ್. ಸಣ್ಣ ಸಣ್ಣ ಮಾಡಿದೇನ?
ವಿಡಿಯೋ ಆಗೈತವ,
ಆ ನೋಡು ಎಷ್ಟ್ ಚಂದ ಅದ.
ಚಂದ ಐತಿ ನೋಡವ. ಮಮ್ಮಿ, ಇದು ಯಾವ ದೇವ್ರ ದೇವಸ್ಥಾನ?
ಇದು ಬಸವಣ್ಣಪ್ಪತ್ವಾ, ಬಸವಣ್ಣಪ್ಪನ ದೇವಸ್ಥಾನ.
ಹೌದಾ, ಬಾಳ ಚಂದ ಐತಿ ನೋಡ್.
ಹಾ.
ಏ ಮಮ್ಮಿ, ಆಗಳಿಂದ ಆಯ್ತು ಈ ಲೋಕಲ್ ನನ್ ಮಗ ಸುರ್ಯಾಕಾಗ 500 ರೂಪಾಯಿ ಕೊಟ್ ನೋಡವ.
ಆ ಯಾವ ಇವನ?
ಇಲ್ಲಿ ಅದ ನೋಡವ. ಹಾ,
ಯಾವ ಊರ್ದನ ಅದು ಪಡ್ಚಂಟ?
ಇಲ್ಲಿ ಅದ ನೋಡ್ ಮಮ್ಮಿ. ಕಡೆ ಅವ್ನ್ ಮಾತಾಡ್ಲೇನ?
ಹಾ, ನಾನೇ ಮಾತಾಡ್ತೀನಿ ಅಂದ್ರು.
ಎಳ್ಕೊಂಬರ್ಲ ಅವನ?
ಏ ಯಾವಪ್ಪ ನೀನ್?
ಯಾಕ್ರಿ, ಏನಾಯ್ತ್ರಿ?
ಏನ ನಮ್ಮ ಹುಡುಗಿ ಏನ 500 ರೂಪಾಯಿ ಕೊಟ್ಟತ್ತಿಲ್ಲ ನ್ಯಾಗ?
ಇಲ್ರಿ.
ಏನಿಲ್ರಿ?
ಯಾರು ಹೇಳಿದ್ರಿ?
ಆ ಯಾರು ಹೇಳಿದ್ರ? ನನ್ ಮಗಳು ಹೇಳಲ್ಲ.
ಏ ಕೊಟ್ಟಿಲ್ಲ ಅಗಳ ಇಲ್ಲ ನಮ್ ತಂಗಿಗ ಅಗಳ ಸುರ್ಯಾಕ ಕೊಟ್ಟಿಲ್ಲ.
ಇಲ್ರಿ ಅಕ್ಕ,
ಕೊಟ್ಟಿ.
ಏ ತಲಿ ಕಟ್ ನನ್ನ ಹಾಟೆ.
ಯಾಕ್ ಸುಳ್ಳು ಹೇಳ್ತಿ?
ಆ
ಕೊಟ್ಟಿಲ್ಲ. ಏನ ಕೊಟ್ಟಿಲ್ಲ,
ಕೊಟ್ಟಿ, ಸೀದಾ ಮಾತಾಡ.
ಕೊಟ್ಟಿಲ್ಲ.
ಕೊಟ್ಟಿ ರೊಕ್ಕ.
ಕೊಟ್ಟಿಲ್ರಿ. ನಾ ಸುಮ್ಮನೆ ನಿಂತೀನಿ.
ಜಾತ್ರೆಗೆ ನೀನ್ ದೇವ್ರ ಜಾತ್ರೆಗೆ ಬಂದಿ ಏನ? ಬರೇ ಹುಡುಗ್ಯಾರ ನೋಡಕ್ ಬಂದಿ?
ಇಲ್ರಿ ಅಯ್ಯಾರ, ಗೊತ್ತಿಲ್ರಿ ನನಗೆ.
ಏನ್ ಗೊತ್ತಿಲ್ಲ?
ನಾವ್ ಇಲ್ಲೇ ಮಗ್ಲ ಹಳ್ಳಿಯವ್ರಿ.
ಯಾವ ಊರ್ ಹಳ್ಳಿ?
ರೀ ಸುರ್ಯಾಕ ರೊಕ್ಕ ಕೊಟ್ಟಾನ್ರಿ ಇವ.
ಹಾ ರೀ.
ನಿಮ್ಮ ಮನ್ಯಾಗ ಹೆಣ್ಮಕ್ಳು ಇರಲ್ಲ.
ನಾ ಏನ್ ಮಾಡೀನಿ? ಸುಮ್ ನಿಂತೀನ್ರಿ ಇಲ್ಲಿ.
ಏ ಮತ್ ರೊಕ್ಕ ಕೊಟ್ಟಿ ಅಂತ ಹೇಳ್ತಾರಲ್ಲ,
ಎಲ್ಲಿ ನಾ ನಮಗ ಜಾತ್ರೆ ಹಾಕಿರಲ್ಲ, ಇನ್ನು ಅವ್ರಿಗೆ ಎಲ್ಲಿ ಕೊಡಕ್ ಹೋಗ್ರಿ?
ಏ ಲೋಕರ್ ನನ್ ಮಗನೇ, ಕೊಟ್ಟಿ ಇನ್ನೇಗ ನಾ ನೋಡಿನಿ. ಸುಳ್ಳು ಹೇಳ್ತ್ನೇನ?
ಇಲ್ರಿ ಅಕ್ಕ, ಸುಳ್ಳು ಮಾತಾಡ್ಬೇಡ್ರಿ ನೀವು.
ಏಯ್ ಸುಳ್ಳು ಯಾಕ? ಕರೆ ಕೊಟ್ಟಿ ನೀನು.
ಏ ಜಾತ್ರೆಗೆ ಬಂದಿರ್ತೀರ ಏನ? ಮತ್ತೆ ಬರೇ ಹೆಣ್ಣು ಹುಡುಗ್ಯಾರ ನೋಡಕ್ ಬಂದಿರ್ತೀರಿ? ಆ
ಯಾಕಾರ ಮಂದಿ ನೋಡಾಕತ್ತಾರ, ಸುಳ್ಳ ಇದು ಮಾಡಕ್ ಹೋಗ್ ಮಾತಾಡ್ಬೇಡ್ರಿ.
ಏ ಮಮ್ಮಿ, ಇವ ಕೊಟ್ಟಿದ್ ನಾ ನೋಡಿನಿ.
ಮೊನ್ನೆ ನೋಡಿದ್ರ ನೀನ್ ಗೊತ್ತಾಗುದಿಲ್ಲ ಇಂತ ಮಂದ್ಯ ಜಾತ್ರೆಗ ಮಾಡಬಾರ್ದು ಅನ್ನೋದು.
ನಾ ಏನ್ ಮಾಡೀನ್ರಿ?
ಕಿಮ್ಮತ್ ಗೇಡಲ್ಲ, ಕಿಮ್ಮತ್ ಗೇಡ ಹಾಕಿ ಹೇಳ್ಕೊಂಡ್ ನಡ್ರಿ ಆ ಕಡೆ.
ರೊಕ್ಕ ಕೊಟ್ಟನಿಲ್ಲ ಅವ?
ಅವಿ ನಾ ರೊಕ್ಕ ಕೊಟ್ಟು ನಿನಗ?
ಕರೆ ಹೇಳ, ಕೊಟ್ಟನಿಲ್ಲ ಅವ?
ರೊಕ್ಕ
ಹಾ ಕೊಟ್ಟಿ ಕೊಟ್ಟಿ
ಕೊಟ್ಟಿಲ್ರಿ. ಏ
ಕೊಟ್ಟಿನ ಅಂತ ಹೇಳ್ತಾರಲ್ಲ ಅವ್ರು, ನೋಡ್ಯಾರ ಅವ್ರು. ಸುಳ್ಳು ಹೇಳ್ತಿಯಲ್ಲ.
ಕೊಟ್ಟಾನ್ರಿ, ಕೊಟ್ಟಾನಿವ.
ಏನ್ ಕೊಟ್ಟಿಲ್ರಿ? ಏ ಕರ, ನೀವು ಒದ್ರಾಡ್ಬೇಡ್ರಿ, ಮಂದಿ ನೋಡಾಕತ್ತಾರ ನಮ್ಮನಾರಿ.
ಏನ್ ಮಂದಿ ನೋಡಕತ್ತಾನ?
ಮಂದಿ ನೋಡಕಂದ್ರ ಮಾಡಕ್ ಗೊತ್ತಾಗ್ಲಿಲ್ಲ ನನಗ.
ಕೊಟ್ಟಿ ನೀನು. ಗೊತ್ತಾಗ್ಲಿಲ್ಲ? ಜಾತ್ರಿ ಬಂದಿ, ಎದಕ್ ಬಂದಿ ನೀನು?
ಆ
ಸುಳ್ಳು ಮಂದಿ ನೋಡಾಕತ್ತಾರ, ಯಾಕಾರ ಮಾತಾಡ್ಬೇಡ್ರಿ.
ಹೊತ್ತಗಂಡ ಎಲ್ಲ ಹೊತ್ತ. ಆ
ಸುಮ್ಮರ
ಮಮ್ಮಿ, ಅವ್ನ್ ಬಿಡಾಕ್ ಹೋಗ್ಬೇಡ ಮಮ್ಮಿ, ಬಿಡಾಕ್ ಹೋಗ್ಬೇಡ ಅವ್ನು.
ಗೊತ್ತಾಕದಿಲ್ಲ ನನಗ. ಆ ಕಡೆ ಹೇಳ್ಕೊಂಡ್ ಹೋಗೋಣ, ಆ ಕಡೆ ನಡಿ, ಆ ಕಡೆ
ಗೊತ್ತದಾಡ್ರಿ ಎಲ್ಲ.
ನಡಿ ಮಮ್ಮಿ, ಸೀದಾ ಎಳ್ಕೊಂಡ್ ಹೋಗಮ್ಮ ಅವ್ನ್ ಕೆಲ್ಸ.
ನಡಿ.
ಏಕ ನೀ ಯಾಕೆ ಕಂಡ್ಬಿದ್ದಾವ ಸುಂದ್ರ?
ಏ ಕೊಟ್ಟಿ ನೀನು.
ಏನು ಸುಮ್ಮರು ಸುಮ್ಮನೆ
ನಾ ಸುಮ್ ನಿಂತೀನಿ ಸುಳ್ಳೆ
ಏ ಡಬ್ಬ ನನ್ ಮಗನೇ, ಕೊಟ್ಟೆ ಮಾತ್ ನಾಟಕ ನೀನು.
ನಿಂತೇನ? ಯಾಕ ಯಾಕ ನಮ್ಗ ದಾದಾಗಿರಿ ಮಾಡ್ತಿ?
ಹಾ
ಆ ನಿಮ್ಮ ಏ ನಿಮ್ಮ ಮನ್ಯಾಗ ಅಕ್ಕ ತಂಗ್ಯಾರಿಲ್ಲ, ಇದ ಮಾಡ್ತಿ?
ಹೇಳಾಕತ್ತೀನಲ್ರಿ ಅಕ್ಕ, ಏನು ಮಾಡಿರ? ಸುಮ್ಮಿರಿ ಅಕ್ಕೋರ ನೀವು,
ಏನ್ ಸುಮ್ಮಿರಿ? ಮತ್ ನಮ್ಗ ಸುಮ್ಮಿರ ಅಂತಿ? ನಮ್ ಹುಡುಗಿ ಹಿಂದಿಂದ ಬರಾಕತ್ತಿ, ಆಗ ಸುತ್ತ ಅಲ್ಲಿಂದ ನೋಡಕತ್ತೀನಿ ನಾನು.
ಯಾಕ್ ಹೇರ್ರಿ ಅವ್ನ ಅಲ್ಲಿ?
ಪಟ್ ಅಂತ ಹಾಟೆ ಅಲ್ಲ, ಪಟ್ ಅಂತ ಹಾಟೆ ತಗೊಳ್ಳೋಣ ಮಾಡಿ ಮತ್ತೆ.
ಸುಮ್ಮಿರಿ ಅಕ್ಕೋರ, ಹೇಳಾಕತ್ತೀನಲ್ರಿ ನಾ.
ಆ ದೇವ್ರಿಗೆ ಬಂದ ಸುಮ್ ಬಿಟ್ಟಿನಿ ನಾನು.
ಯಾಕೋರ್ ಹೇಳ್ರಿ, ಅವ್ರು ಮಾತಾಡ್ಬೇಡ
ತಿಳ್ಕೋದ ಇನ್ನೊಮ್ಮೆ ಹಿಂದಕ್ಕೂ ಮಾಡಿರ್ಬಾರ್ದು, ಮುಂದಕ್ಕೂ ಮಾಡಿರ್ಬಾರ್ದು.
ಏನ್ ಹೇಳ ಆಗಳಿಂದ ನಮ್
ಯಾಕ ಹೆಣ್ಣಿನ ಒಂದ್ ಕಣ್ಣೆತ್ತಿ ನೋಡಿರ್ಬಾರ್ದು ನೀವು. ಹಂಗ ನೀರ್ ಇಳಿಸ್ತ ನಿನ್ನ.
ಸ್ವಲ್ಪ.
ಏನ್ ಹೇಳ ಆಗಳಿಂದ ಫಾಲೋ ಮಾಡಕತ್ತಿ ಆಕಿಗೆ? ಏನದ ಮನುಷ್ಯ ಏನದ ನಿನ್ ನಿಂತವ್ರ ನಂಗ ಬಿಡಾಕ್ ಹೋಗ್ಬಾರ್ದ. ಜಾತ್ರೆಗ್ ಬಂದಿಯಲ್ಲ, ಹುಡುಗಿಯರ್ ನೋಡಕ್ ಬಂದಿ ನೀನ.
ನೀವ್ ಹೋಲ್ ಬಿಡ್ರಿ ಅಯ್ಯರ,
ಏನ್ ಹೋಲ್ ಬಿಡ್ರ ಅಲ್ಲಿ ಎಲ್ಲಿ ಬಿಡ್ಬೇಕು ನೀನ್? ಹೋಲ್ ಬಿಡುತ್ತೆ ನನ್ಗ. ಆ ಬಿಗಿಸ್ತು ನಂದ ಯಾರನ್ನ ಮಾಡಿ ನನ್ನ?
ಹೇಳಾಕತ್ತೀನಲ್ರಿ ನಾ.
ಏ ಬರ್ರಿ ಅಲ್ಲಿ ನಮ್ಮ ಹುಡುಗರ ಮೇಲೆ ಹಾಕೊಂಡ್ ಹೋಗುನ್ ಬಾಯ್.
ಏ ಬಿಡ್ರಿ ಬಿಡ್ರಿ, ಮಂದಿ ನೋಡಾಕತ್ತಾರ,
ಯಾಕ ಯಾಕ್ ಬಿಡ್ರಿ?
ಏ
ಬಾ
ಮಂದಿ ನೋಡಾಕತ್ತಾರ, ಬಿಡ್ರಿ
ಮಮ್ಮಿ, ಅವ್ನ್ ಬಿಡಾಕ್ ಹೋಗ್ಬಾರ್ದು
ಬಿಡ್ರಿ.
ಬಿಡ್ರಿ, ಮಂದಿ ನೋಡಾಕತ್ತಾರ.
ಮಮ್ಮಿ ಅವ್ನು.
ಯಾಕ ಕೈ ಬಿಡು.
ಏನ್ ಕೈ ಬಿಡು, ಆಗಳಿಂದ ಫಾಲೋ ಮಾಡಿ ಗೊತ್ತಾಗಲ್ಲ ನಿನಗ?
ಕೈ ಯಾಕ್ ಬಿಡ್ಬೇಕು ನನ್ಗ?
ಏನ್ ನಿಮಗ್ ಮರದಿಲ್ಲ, ನಮಗೂ ಮರದಿಲ್ಲ ಏನ
ಮಾಡುದೇನ್ ಕಾರ್ಬಾರ್ ಮಾಡೀನಿ? ಆ ಯಾಕ್ ನಮ್ಗೆ ಯಾಕೆ ಮಾರೋದಿಲ್ಲ? ನಮ್ಗ ಮಾರೋದಿಲ್ಲ ಅಂತ ತಗೊಳ್ಳೋಣ ಮಾಡ.
ಹೇಳಾಕತ್ತೀನಿ.
ಆ ನಡಿ ಅಲ್ಲಿ ನಡಿ, ನಮ್ಮ ಹುಡುಗರ ನಡಿ, ಸುಮ್ ನಡಿ.
ಸುಮ್ರು ನೀ, ನಾ ಏನು ಮಾಡಿಲ್ಲ, ಸುಮ್ರ ಹೇಳಾಕತ್ತೀನೇನು?
ಬಿಡಾಕ್ ಹೋಗ್ಬೇಡ ಮಮ್ಮಿ, ಅವ್ನ್ ಬಿಡಾಕ್ ಹೋಗ್ಬೇಡ.
ಪಡ್ಸಂಟನ್ ಹಾಟೆ ಅಲ್ಲ, ಪಡ್ಸಂಟನ್ ಹಾಟೆ ನಡಿ.
ಏ ಮಮ್ಮಿ,
ಅಡ್ಗ ಮಾಡ್ತಿ?
ಸುಮ್ರ ಇಲ್ಲಿ
ಜಾತ್ರೆಗ್ ಬಂದ ಇದಕ್ಕ ಬಂದಿರ್ತಿ ಏನ? ಇದಕ್ಕ ಬಂದಿರ್ತಿ ನೀನು?
ಯಾಕ ಹೇಳೋದ್ ಕೇಳಾಕತ್ತಲ್ಲ?
ಏನ್ ಏನ್ ಹೇಳಪ್ಪ?
ಆ ರೊಕ್ಕ ಕೊಡ್ತಾರೆ ಹೆಣ್ಮಕ್ಳಿಗೆ
ಆ
ಏ ಕೊಟ್ಟಿಲ್ಲ ಅಣ್ಣ, ಸುಮ್ರ ನೀ. ಅವ್ರ ಹಂಗ ಹೇಳಾಕತ್ತಾರ.
ಬುದ್ಧೇನೋ ಒಂದು
ಗೊದ್ದ ಗೊದ್ದ
ಸುಮ್ರ ಸುಮ್ರಿ ಸುಮ್ರ ಸುಮ್ರಿ ಅಣ್ಣ,
ಬುದ್ಧೇನ ಅಲ್ಲಿ ಅಲ್ಲಿ
ಯಾಕ
ಹೇಳಾಕತ್ತೀನಿ ನಿನಗ.
ಹೆಣ್ಮಕ್ಳಿಗೆ 500 ರೂಪಾಯಿ ಅದು ಮಾಡ್ತೀಯ?
ಸುಮ್ಮನೆ ಅಂತಲ್ಲ? ಯಾಕ ಯಾಕ ಬಾಳಾಗ್ಯದ ನಿಂದ?
ಏ ಆಯಿ ಹೇಳ ಅವಾಗ, ಅವಾಗ ಹೇಳ, ಮತ್ ಬಗೆ ಹರಿಯಂಗ ಹೇಳ್ತಾನ ಅವಾಗ.
ಯಾಕ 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 ಹೇಳಿ ನನ್ ಮಾತ್ ಯಾಕೆ ಹೇಳಿ? ಏನ್ ಹೇಳ್ತಿ?
ಕೈ ಕಬಿಡ ಕಬಿಡ.
ಅಲ್ಲಿ ಮತ್ ರೊಕ್ಕ ಕೊಡ್ಬೇಕು.
ಯಾಕ ಸೊಕ್ಕ ನೋಡಿ ಅಂತ
ಹಾ ಸೊಕ್ಕ ಮುದುಕಿ ಆಗಿದೆ, ಮರದೈತಿಲ್ಲ ನಿನಗ.
ರೊಕ್ಕ ಕೊಡ್ತೀಯ ಅಲ್ಲಿ?
ಮತ್ತ ಹಂಗ ಹಿಂದಕ್ಕೆ ಹೋಗ್ತಿಲ್ಲ, ನಡಿ ಹೋಗುನ.
ಇಲ್ಲಿ ಕೇಳ, ನಮ್ ತಂಗಿ ಕೇಳ, ನೀನು ರೊಕ್ಕ ಕೊಟ್ಟಿಲ್ಲ.
ರೊಕ್ಕ ಕೊಟ್ಟು ನಾ ನೀನು ಏನ್ ಬರೀ ಹೇಳಕತ್ತ?
ಏಯ್ ನೋಡಲ್ಲಿ
ಹ್ಞೂ ಬಾಯಿಲ್ಲ ಅದಕ್ಕೆ ಹೇಳಾಕ
ಏನ್ ಬಾಯಿ ಇಲ್ಲ, ಬಾಯಿ ಇಲ್ಲಕ್ಕಿಗೆ, ಮಾತಿಲ್ಲಕ್ಕಿಗೆ.
ಮಾತಾಡಂಗ್ಲಕ್ಕಿ
ನೋಡಲ್ಲಿ ಕಾಣ್ತಲ್ಲ 500 ರೂಪಾಯಿ.
ತಗೋ ನೀನ್ ರೊಕ್ಕ ತಗೊಂತ ಹೋಗ್ತಿದ್ದ ನೀ ಇದೇನ್ ಮಾಡ್ತಿ ಅದ ಮಾಡ್ತೀನಿ.
ಮೂಗಿದಾಳಕ್ಕಿ
ಹುಡುಗ್ಯಾರ ನೋಡ್ದೆ ನೀನು, ನೋಡ್ ನೀನ ಮೆಟ್ರಕೊಂಡ್ ಹೊಡಿತೀನಿ.
ಗೊತ್ತದ ನೋಡಿ ನಿಂತವ್ರನ್ನ.
ಇದೇ ನೋಡಿದೆ ನಿಮ್ಮ. ಹೇ ಹೋಗ.
ಹಾ ನಾನ್ ಹೇಳಾಕ್ ಬಂದ, ನೀವ್ ಎದಕ್ ಬಂದಿರ್ತೀರಿ ಜಾತ್ರೆಗೆ ಇಲ್ಲಿ?
ಏ ಜಾತ್ರೆ ಬಂದಿ, ಜಾತ್ರೆ ಬಂದಿ, ಯಾಕೆ ಹುಡುಗ್ಯಾರ ನೋಡಕ್ ಬಂದೆ?
ಇವ್ನ್ ಬಿಡ್ಬಾರ್ದು ಹಂಗ ಬಿಡ್ಬಾರ್ದು. ಇವ್ನ ಬಿಡೋದೇ ಬೇಕಾಗಿಲ್ಲ.
ಎಲ್ಲ ಕಿಸ್ಬಾಯಿ.
ನಡಿ ಏ ನಡಿ.
ಏ ಬಿಡಾಯ್, ಸರಿ ಸರಿ ಗೊತ್ತದ.
ಏನು ನಾ ಹೆಣ್ಮಗಳಂತ ಮಾಡ್ತೀನಿ ನಮ್ಮಲ್ಲ ಹೋಗಿ ಏನ ನಡಿ ಮುಂದೆ ನಡಿ. ಯಾಕ ಯಾಕತ್ತಾನಿ? ಓಡಕ್ಕ ಹಿಡ್ಕೊ ಹಿಡ್ಕೊ ಓಡಕ್ಕ. ಅಲ್ಲ ಹೆಂಗ ನೋಡಿದಿಲ್ಲ ಹಟೆ ನೀರ ಇಳ್ದು ನೋಡವ್ನು.
ಹೌದ್ ಮಮ್ಮಿ, ನೀರ್ ಹೇಳ್ದು ನೋಡ್.
ಇನ್ನೊಮ್ಮೆ ಎಲ್ಲಾರು ಹೋದ್ರ ಮಾಡಿರ್ಬಾರ್ದು ಜಾತ್ರೆಯಾಗ.
ಹೌದ್ ಮಮ್ಮಿ,
ಹಾ ಇಂತ ನನ್ನ ಹಾಟಗಳು ಬಾಳ ಮಂದಿ ಬರ್ತಾರ.
ಹೌದ್ ಮಮ್ಮಿ, ಆಗಳೇ
ಹೊಟ್ಟೆ ನಾ ನೋಡ್ದ ತಮ್ಮ.
ಅದು ಏನ್ ಮಾಡ್ತಿ ತಪ್ಪಿ ಬಾ, ಅದು ಕಡೆಕದವ ಇಲ್ಲಿಕಂದ್ರ ಜಾಸ್ತಿ ಮಾಡ್ತಿದ್ವಿ.
ಆ ಮೈ ಮೆತ್ತಗ್ ಮಾಡಿಸಿ ಬಿಡ್ತಿದ್ದೆ. ಯಾವ್ದ ಬಗಲ ಪೊಲೀಸ್ ಗಾಡಿ ಬಂದಿತ್ತು, ಆ ಗಾಡಿಯಾಗ ಮತ್ತೆ ಕಂಪ್ಲೇಂಟ್ ಒಳಗ್ ಹಾಕ್ಸೇ ಬಿಡ್ತಿದ್ದೆ.
ಹೌದು ಅವ್ರು ಬಿಡು.
ಕಡೆಕಾಯ್ ಬಿಟ್ಟ
ಈಗ ಜಾತ್ರೆಗೆ ಗದ್ದಲ್ದಾಗ ಹೋಲ್ ಬಿಡು ಅಂತ ಬಿಟ್ಟಂಗೈತದ. ಇಲ್ಲಿಕಂದ್ರ
ಮಮ್ಮಿ
ಸುಮ್ಮ.
ನೋಡ್ರ ಚಂದ ಇರ್ತಿದ್ಲ.
ಅವ ಆಗಳಲ್ಲಿಂದ ನೋಡಾಕತ್ತೀನಿ. ಆ ಲೋಕರ್ ನನ್ ಮಗ ಸುರ್ಯಾಕಗ ಯಾಕ ಹೇಳಿನಲ್ಲ ನೀನು ಅದು ತೇರ್ ನೋಡ ತೇರ್ ನೋಡ ಅಂತ ನೀ ಹೇಳಾಕತ್ತಿ.
ನೀವ್ ಒಟ್ಟ ಹೇಳೇ ಇಲ್ಲ, ನೀನು ಈಗ ಹೇಳ್ತಿ.
ನಾ ಹೇಳೇ ಹೇಳ್ತೀನಿ. ಈಕಿಗ 500 ರೂಪಾಯಿ ಕೊಟ್ಟಾನಂತ ಹೇಳ್ತಿ, ಅವ್ನ್ ಬರಬ್ಬರಿ ಆಯ್ತ್ ನೋಡವಂಗ. ಇದೇನು ಇದೇನು ಅವ್ರು ಹೆಂಗಸರು ನೋಡಾಕ್ ಬಂದಿರ್ತಾರ ಮಮ್ಮಿ, ಜಾತ್ರೆ ಬಂದಿರ್ತಾರ ನಾವು.
ಹಾ ಹಾ ಅವ್ರ ಜಾತ್ರೆ ಬಂದಿರ್ದಲ್ಲ, ಇಂಥದ್ ಮಾಡಾಕ ಬಂದಿರ್ತಾರ, ಕಿಲಾಪತಿ ಮಾಡಾಕ್ ಬಂದಿರ್ತಾರ. ಅವ್ರ ಮನ್ಯಾಗ ತಂದೆ ತಾಯಿ ಏನ್ ಕಲ್ಸಿರ್ತಾರ ಏನ್ ಯಾರಿಗ್ ಗೊತ್ತು?
ಅವ್ರಿಗೆ ಅಕ್ಕಂದಿರ ಅದಾನ.
ಆ ಹೆಂಗ್ ಮಾಡಿದಿ?
ಹೋಲ್ ಬಿಡ್ರಿ.
ಆ ಏನ್ ಹೋಲ್ ಬಿಡ ತಮ್ಮ, ನೀನಾರ ಸಿಕ್ಕಿಲ್ಲ ಓಡಾಗ ಹಿಡ್ಕೊಂಡ್ ಬರ್ತಿದ್ದೆ ಅವನ.
ಇದ್ದಿದ್ಲವ
ಎಳ್ಕೊಂಡ್ ಹಾಕಿದೀವಿ ಕಡೆ ಮಾರ್ಯಾಗ ಹಾಚಿ ಹಾಗ್ ಮೈ ಅವ್ನ ಮೈ ಹಣ್ಣಾಗಂಗ್ ಬಡಿತಿದ್ ನೋಡ ನಾನು.
ಮಮ್ಮಿ ಹಿಂಗ
ಮಂದ್ಯಾಗ
ಹಾ ಹಂಗಲ್ಲ ತಮ್ಮ, ಹಣ್ಣಗಾಯಿ ನೀರ್ಗಾಯಿ ಹಣ್ಣಗಾಯಿ ನೀರ್ಗಾಯಿ ಅನ್ನಂಗ ಆ ನಮನಿ ಬಡಿತಿದ್ದೆ. ಇನ್ನೊಮ್ಮೆ ಯಾವ ಜಾತ್ರೆ ಏನು ಮಾಡಿರ್ಬಾರ್ದವ.
ಸಹಾಯ ಮಾಡಿ
ಹಿಂದಕ ಮುಂದಕ ಕೂಡ ಜಾಸ್ತಿ ಆಗಿರ್ಬೇಕು. ಬಾ ನನ್ನ ಹಾಟೆ ಹಂಗ ಓಡ ನೋಡಿದಿಲ್ಲ.
ಓಡೋ ಯಾವ್ದ?
ಸಿಕ್ಕರ ಅವನೇನ್ ಈ ಕಡೆ ಒಳಗ್ ಮಾಡ್ತಿದ್ದವ, ಆ ನಮೂನೆ ಮಾಡ್ತಿದ್ದವ, ಹೊಡಿತಿದ್ದ ಮಾರ್ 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 ಚಪ್ಪಲ್ ತಗೊಂಡು.
ಹೌದ್ ಮಮ್ಮಿ, ಯಾವ್ರ ಇಲ್ಲೇ ಲೋಕಲ್ ಇದ್ದಿರ್ಬೇಕ್ ಮಮ್ಮಿ ಅವ.
ಯಾವ ಊರ್ನ ಪರ್ಸೆಂಟ್ ಊರ್ ಹೆಸರು ಹೇಳಿಲ್ಲಲ್ಲ, ಇಲ್ಲೇರಿ ಇಲ್ಲೇರಿ ಅಂದವ. ಕಡೆಗೆ ನಾಳೆ ಊರಿಗೆ ಹೋಗ್ತಿದ್ದೆ ಅವ್ರ ಹುಡುಗರು ಕರ್ಕೊಂಡು ಸೈಕಲ್ ಮಾಟ್ರ ತಗೊಂಡು.
ಹೌದ್. ಹೌದ್ ಮಮ್ಮಿ, ಅವ್ನ್ ನೋಡಕತ್ತಿ ಎರಡನೇ ಸಲ ಐತ್ ಮಮ್ಮಿ. ಅಲ್ಲೊಂದ್ಸಲ ಸುರ್ಯಾಕ ಹಂಗೆ ಮಾಡಾಕ ಕಲ್ಲಂಗಡಿ ತಿನ್ನ ಅನ್ನಕತ್ತಾನ ಮಮ್ಮಿ ಅವ.
ಹಾ.
ಆಮೇಲೆ ಈ ರೊಕ್ಕ ಕೊಡ್ ನೋಡಿ ನೋಡ್ ಮಮ್ಮಿ ನಾನು.
ನಾ ಒಟ್ಟ ನೋಡೇ ಇಲ್ಲ, ಆ ಕಡೆ ಲಕ್ಷಣ ಕೊಟ್ಟಿಲ್ಲ, ನಾ ಒಟ್ಟ ನೋಡಿಲ್ಲ. ಹಾ.
ಅವ್ನ್ ಇನ್ನೊಂದ್ಸಲ ನೋಡಿ ಮಮ್ಮಿ, ಬರಬ್ಬರಿ ನೀರ ಹೇಳ್ತ ಅವಂಗ.
ಮತ್ತ ನಮ್ ದೇವ್ ಇನ್ನೊಂದ್ ಜರ್ದಾಗ ಹಾಕಿ ನಾದ್ ಬಿಡ್ತದ.
ನಾ ನೋಡ್ ಮಮ್ಮಿ.
ಬಸರ್ಕೊಂಡ್ ಹೆಂಗ್ ಓಡ ಅಂದ್ ಮಂದ್ಯಾಗ.
ನಾನ್ ನೋಡ್ ಮಮ್ಮಿ, ಅವ್ ಉತ್ತನ ನಾಟ್ಯ ಅವಂಗ ಅಕ್ಕಂಗಿರ ಇದ್ದಂಗಿಲ್ಲ ಮಮ್ಮಿ ಅವಂಗ.
ಯಾರ ನಾ ಹುಚ್ಚ ಹಾಟೆ ಒಯ್ದು ಮನ್ಯಾಗ ಹಾಕ್ತಂಗಿರೋದು ಅದಾವ ಇಲ್ಲ ಯಾರಿಗ್ ಗೊತ್ತು.
ಇದ್ದಂಗಿಲ್ಲ ಮಮ್ಮಿ, ಅದಕ್ಕೆ ಮಾಡತ್ತದ ನೀರ್ ಇದ್ರೆ ಯಾಕೆ ಅಭ್ಯಾಸ ಮಾಡ್ತ.
ನೀ ಸಣ್ಣ ಹಾಟೆ ಅಲ್ಲ, ನೀ ಸಣ್ಣ ಹಾಟೆ. ಅವನ ಹಂಗಲ್ಲ, ಈಗ ಇಷ್ಟ್ ಮಾಡಿ ನೋಡ್ ಪದ್ಧತಿ ಇನ್ನ ಯಾವ ಜಾತ್ರೆಗೂ ಯಾವ ಹೆಂಗಸರ್ನ ಕಣ್ಣೆತ್ತಿ ನೋಡಿರ್ಬಾರ್ದವ.
ಹೌದ್ ಮಮ್ಮಿ, ಕರೆಕ್ಟ್.
ಹಾ.
ಅವ್ನ್ ಬರಬ್ಬರಿ ಆಗೈತಿ ಮಮ್ಮಿ, ಯಾವತ್ ಕರೆಕ್ಟ್ ಆಗೈತಿ.
ಏನದು ನಾನು ಗೊತ್ತಿದ್ದ ನೀ ಹೇಳಿದ್ ನೋಡು, ಹೇಳ್ದಾಗ ನನಗ ಸುತ್ತನ ಬರ್ತಾ ನಮ್ಮನಿ ಯಾಕೊಂಡ್ ಹೋದ್ರ ನಮ್ಮ ಹುಡುಗರು ಬಿಡ್ತಿದ್ದಿಲ್ಲ ಇವ್ನ.
ಹೌದ್ ಮಮ್ಮಿ.
ಹಣ್ಣಗಾಯಿ ನೀರ್ಗಾಯಿ ಹಣ್ಣಗಾಯಿ ನೀರ್ಗಾಯಿ ಮಾಡ್ತಿದ್ರು ನಮ್ ಹುಡುಗರು, ಗೊತ್ತದ?
ಹೌದ್ ಮಮ್ಮಿ. ಎಲ್ಲಿ ಐತನ ಮಮ್ಮಿ ಅದು? ಯಾವ ಊರ್ದೈತನ? ಕಾರ್ನಾಡದ ಐತನ?
ಯಾರು ಮತ್ತೆ ಯಾವ ನನಗೆ ಹೇಳಿಲ್ಲಲ್ಲ, ಒಂದ್ ಸ್ವಲ್ಪ ಹೇಳಿಲ್ಲ.
ಯಾವ ಊರ್ದೈತನ?
ಹೇಳಿದ್ ಇಲ್ಲೇರಿ ನಾವು, ಇಲ್ಲೇರಿ ನಾವು ಪಕ್ಕ ಇಲ್ಲ ಹತ್ತಿ ಹೊಳ್ಯಾರಿ ಇದೇ ಇಲ್ರಿ ಅಂತಾನ.
ಮಮ್ಮಿ, ಒಂದ್ಸಲ ಬಸ್ನ್ಯಾಗ ನೋಡಿ ನಾವ.
ಅವ ಏನ್ ಮಾಡ್ತಾನ, ಊರ್ ಹೆಸರು ಹೇಳಿ ಊರಿಗೆ ಬರ್ತಾರ ಮಾಡ್ಯಾನ ಜೋಗೆ.
ಹಾ, ಹೌದ್ ಮಮ್ಮಿ, ಅವ್ನ್ ಬಸ್ನ್ಯಾಗ ನೋಡಿ ಮಮ್ಮಿ ಒಂದ್ಸಲ.
ಹಾ. ಅದಕ್ಕ ಊರ್ ಹೆಸರು ಹೇಳಿಲ್ಲ ಅವ.
ಹೌದ್ ನೋಡ ಮಮ್ಮಿ.
ಅದಕ್ಕ ಹೇಳೋ ನಿಮ್ಗ ಜಾತ್ರೆಗ ಹುಷಾರಿರಿ ಬಾಯ್ ಕರ್ಕೊಂಡು.
ನಾ ಹೇಳಿನ ಮಮ್ಮಿ, ನಾ ಹೇಳಿನೆಲ್ಲ ನೀವು.
ಹಾ, ಮಂಗ್ಯಾನ. ಹಾ, ಹೇಳಿದ ಎಲ್ಲ ಅದಕ್ಕೆ ಮಂಗ್ಯಾನ ಗತ ಬಾಯ್ ಕರ್ಕೊಂಡು ಅಡ್ಡಾಡ್ಬೇಡ್ರಿ ಅಂತ ಹೇಳೋದು ನಿನಗ ಜಾತ್ರೆಗ.
ಇರ್ಲಪ್ಪ, ಈಗ ಜಾತ್ರೆ ನನ್ ಈಗ ಜಾತ್ರೆ ನನಗೆ ಹೆಂಡತಿ ಬ್ಯಾಗ್ ಕೊಡ್ಸ್ಬಾ ಒಂದು ಬಾ.
ಆ.
ಹೆಂಡತಿ ಬ್ಯಾಗ್ ಕೊಡ್ಸು.
ಅಯ್ಯೋ ಸಣ್ಣ ಹುಡುಗಿ ನಿಂದ್ರು, ಎಂಟಿ ಬ್ಯಾಗ್ ಎಂಟಿ ಬ್ಯಾಗ ಎಂಟಿ ಬ್ಯಾಗ್ ಎಲ್ಲಿ ತಂದಿ ನೋಡಿ ನೋಡ್ ಮೊದಲು ಇದು ನೋಡೋಣ.
ಬಾ ಬಾ, ನನ್ ಕೊಡ್ಸ್ ಬಾ. ನನ್ಗೆ ಈಗ ಎಲ್ಲಿ ಬರ್ದ
ಅವ ಎದಕ್ ಊರ ಹೆಸರು ಹೇಳಿಲ್ಲ ಹೇಳಿ ನೋಡೋಣ. ನಾಳೆಗ್ ನಮ್ಮ ಊರಿಗೆ ಬರ್ತಾನ ಅಂದನವ.
ಇರ್ಲಕ್ ಬಿಡು ಮಮ್ಮಿ, ಅದು ಬಿಡು.
ನಮ್ಮ ಊರಿಗೆ ಬಂದ ನಮ್ಮ ಊರನ್ ಮಂದಿ ಕೂಡ್ಸಿ ನನ್ ಮರದಿ ತೆಗಿತಾರತ್ತೆ, ಊರ್ ಹೆಸರು ಹೇಳಿಲ್ಲ ಅವ್ನು.
ಏನಾಯ್ತ್ರಿ ತಂಗಿಯರಲ್ಲಿ ಎಷ್ಟೊಂದು ಗದ್ದಲ ಕೂಡೈತಿ?
ಏ ಯಪ್ಪ, ಇಡ್ತಾನ ಬರ್ಲಿಲ್ಲ ಲಯ ಅಣ್ಣ, ನೀವು ಹೊಸರು ಎಲ್ಲಿ ಹೋಗಿದ್ರಿ?
ಅಂಟಿ, ನೀವು ಹಿಡಿಬೇಕಾಗಿತ್ತಲ್ರಿ, ನಾವ್ ಬರ್ತಿದ್ದೇವೆ ಎಲ್ಲ ನಮ್ಮ ಒಳಗೆ ಇಲ್ಲೇ ಇತ್ತು.
ಈಗ ಈಗ ಈ ನಮ್ ಹುಡುಗಿ ಅದಲ್ಲ, ನಮ್ ಹುಡುಗಿನ ತುಡಸಾಕತ್ತಿದ್ದವ ಒಬ್ಬ.
ಹೇಳ್ಬೇಕಿಲ್ರಿ, ಅವ್ನ ಹಿಡಿಬೇಕಾಗಿತ್ತು ನೀವು.
ಯಾವ ಊರನ ಜಿಟ್ಟಿ ಇಲ್ಲ ಇನ್ನೇ ನಮ್ ಜೋ ಬಂದಲ್ಲ, ಎದಿ ಮುಂದೆ ಅಂಗಿ ಹಿಡಿದು ಎರಡ್ ಸರ ಗುದ್ದದ ಹೊಸರ್ಕೊಂಡ್ ಓಡ್ ಹೋಗ್ಬಿಟ್ನಪ್ಪ ನನ್ನ ಹಾಟೆ.
ಹಾ ಹಾ ಹಾ. ನೀವು ಹಿಡ್ಕೊಂಡ್ ನಿಂದಿರ್ಬೇಕಾಗಿತ್ರಿ ಅಂತೀರ, ನಾವೆಲ್ಲ ನಮ್ಮ ಬಳಗ ಎಲ್ಲಾರು ಇತ್ತು.
ಏ ಯಪ್ಪ, ನಮಗ ಅಟಪಕ್ಕ ನಾವ.
ಹೌದ್ ಹೌದ್ ಹೌದು.
ಯಾವ ಊರ? ಊರ ಹೆಸರು ಹೇಳಿಲ್ಲ. ಊರ ಹೆಸರು ಹೇಳಿದ್ರ ನಿಮ್ಮನ್ನೆಲ್ಲಾರನ್ನ ಕರ್ಕೊಂಡ್ ಹೋಗ್ಬಿಡ್ತಿದ್ದೆ ನಾಳೆಗೆ ಅವ್ರ ಊರಿಗೆ.
ಓ.
ಆ ಊರನ ಮಂದಿನ ನಿಮ್ಮನ್ನೆಲ್ಲಾರು ಕೂಡಿಸಿ ಅವ್ನ ಹೊಡೆದ್ ಚಾಪ್ ಚಪ್ಪಲ್ ಹೊಡೆದ್ ಬರ್ತಿದ್ದೆ.
ಇನ್ನೊಮ್ಮೆ ಆದ್ರೂ ನೋಡ್ಕೊರಿ ಅಂಟಿ, ಅವ್ರು ಬಿಡಬಾಡ್ರಿ ಅಂತವ್ರನ್ನ.
ಅಣ್ಣ, ಆ ಲೋಕಲ್ದಾಗ ಇದ್ದಂಗ ಆ ತರ
ಇಲ್ಲ ಇಲ್ಲ ಅದಾನ ಹಳ್ಳಿಯಾಗ ಸನೇದಾಗ.
ಆದ್ರೂ ಕೂಡ ಅಂತ ಬಿಟ್ಕೊರಿ, ಅಂತ ಹಿಡ್ಕೊಂಡ್ ಬಿಟ್ಟು ಹಲ್ಲೆ ಮಾಡ್ಬೇಕು ಅವ್ರಿಗೆ.
ಜಾತ್ರೆಗೆ ಬಂದ ನಾವು, ಜಾತ್ರೆಗೆ ನನ್ ಹಾಟೆ. ಹಾ, ಜಾತ್ರೆಗೆ ಹಿಂಗ್ ಬರ್ದ.
ಹಾ.